7 ವರ್ಷದಿಂದ ಸಂಘ ನಡೆಸ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ
7% ಇಂಟ್ರೆಸ್ಟ್ ಹಾಕ್ತೀವಿ ವಾರ್ಷಿಕವಾಗಿ ಅಂತ ಅವರು ಹೇಳಿದ್ರು.
7% ಹಾಕಿದ್ರು. ಹ್ಞೂ
7% ಅಂತ ಇತ್ತು.
ಹ್ಞೂ
ಈಗ ನೋಡಿದ್ರೆ ಅವರು ಅದು 7%ಗಿನ್ನ ಜಾಸ್ತಿ ಆಗ್ಬಿಟ್ಟಿದೆ ಸರ್.
ಓಕೆ, ಹೇಗೆ ಗೊತ್ತಾಯಿತು ನಿಮಗೆ?
ಈಗ ಅದೇನಪ್ಪ ಎಷ್ಟು ಕಟ್ಟಿರೋದು ನೀವು ಹೇಳಪ್ಪ ಅಂದನಪ್ಪ.
ಸರ್ ನಾವು
ಹೇಳಿ.
ಹ್ಞೂ
83 ಕಂತು ಕಟ್ಟಿದ್ವಿ ಸರ್.
ಸರಿ.
23ರಲ್ಲಿ ತಗೊಂಡದ್ದು, ಆಗಸ್ಟ್ ತಿಂಗಳು 15ರಲ್ಲಿ.
ಓಕೆ. ಹ್ಞೂ
ಈಗ 25, 2025.
ಹ್ಞೂ
ಅಲ್ಲಿಗೆ ವರ್ಷದ ಮೇಲೆ 7 ತಿಂಗಳು ಆಯ್ತು ಸರ್ ನಾವು ಕಟ್ಟಿ.
ಹ್ಞೂ
ಅಲ್ಲಿ 83 ಕಂತಲ್ಲಿ 3 ಕಂತಿಂದು ಇದು ಎಂಟ್ರಿ ಆಗಿಲ್ಲ.
ಹ್ಞೂ
80 ಕಂತಿಗೆ ಲೆಕ್ಕ ಮಾಡಿ ನೋಡಿ ನಾವು ಇಲ್ಲಿ ಸ್ಟೇಟ್ಮೆಂಟ್ ಹಾಕಿರ್ತಾರಲ್ಲ ಅವರು, ಅದಾಗ ನೋಡಿವು.
ಹ್ಞೂ ಹ್ಞೂ
24,300 ಚಿಲ್ಲರೆ ಬಡ್ಡಿಗೆ ಹೋಯ್ತು.
ಹ್ಞೂ
ಇನ್ನು 56,000 ಅಮೌಂಟು ವಸ್ತು ಆಯ್ತು ಸರ್.
ಹ್ಞೂ
ಈಗ ಒಂದು ವರ್ಷ ವೈ ವಾದ ಮಾಡಿ ನಾವು ಎಷ್ಟು ತಕವ, 1 ಲಕ್ಷ 5 ವರ್ಷಕ್ಕೆ ಬರೆಯಂಗಿಲ್ಲ ಅಂತವ.
ಹ್ಞೂ ಹೌದು. ಹಾಂ.
ನಾವು ಹೇಳಿದ್ದು 3 ವರ್ಷಕ್ಕೆ ಹೇಳಿದ್ದು ಸರ್.
ಹ್ಞೂ
5 ವರ್ಷಕ್ಕೆ ಬರೆದಿದ್ದಾಳೆ ಅವಮ್ಮ.
ಬರ್ದವ್ರೆ ಫಸ್ಟ್ ಆಫ್ ಆಲ್. ಹಾಂ.
ಫಸ್ಟ್ ಆಫ್ ಅದು.
ಹ್ಞೂ
ಆಮೇಲೆ 5 ವರ್ಷಕ್ಕೆ ಬರೆದ ಮೇಲೆ 500 ಚಿಲ್ಲರೆ ಕಟ್ಟಿಸ್ಬೇಕು ಸರ್ ವಾರ ವಾರ.
ಹ್ಞೂ
ಒಂದೊಂದು ಸಾವಿರ ಕಟ್ಟಿಸ್ತಿದ್ದಾರೆ.
ಹ್ಞೂ
5 ವರ್ಷಕ್ಕೆ ಒಂದೊಂದು ಸಾವಿರ ಕಟ್ಟಿದ್ರೆ ದುಡ್ಡು ಎಷ್ಟಾವ ಸರ್ ನಮ್ಮದು?
ಓಕೆ. ಹಾಂ. ಫಸ್ಟ್ ಆಫ್ ಆಲ್ ನೀವು 3 ವರ್ಷಕ್ಕೆ ಬರ್ಸಿದ್ರಿ.
2.5 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿಗೆ 2.5 ಲಕ್ಷ ಕಟ್ಟಿದಂಗೆ ಆತು.
ಹಾಂ.
ಈಗಲೇ ವರ್ಷದ ಮೇಲೆ 7 ತಿಂಗಳಿಗೆ 24 ಚಿಲ್ಲರೆ ಬಡ್ಡಿಗೂ ಐತೆ,
24,000 ಚಿಲ್ಲರೆ ಬಡ್ಡಿ ಹೋಗಿದೆ.
ಬಡ್ಡಿಗೂ ಐತೆ.
ಎಷ್ಟು? 1.5 ವರ್ಷಕ್ಕೆ?
ಹ್ಞೂ, ವರ್ಷದ ಮೇಲೆ 7 ತಿಂಗಳಿಗೆ.
ನೀವು ಬರ್ಸಿದ್ದು 3 ವರ್ಷಕ್ಕೆ, ಆದರೆ ಅವ್ರು ಬರ್ದಿದ್ದು 5 ವರ್ಷಕ್ಕೆ.
ಹ್ಞೂ, 5 ವರ್ಷಕ್ಕೆ ಸರ್.
5 ವರ್ಷದ ಬಡ್ಡಿನ 3 ವರ್ಷದ ಎಲ್ಲ ತಗೋತಾ ಇದ್ದಾರೆ ಅವರು.
3 ವರ್ಷಕ್ಕೂ ಮುಂದಾಗೆ ತಗೊಂತಿದಾರ ಸರ್. ಈಗ ವರ್ಷದ ಮೇಲೆ 7 ತಿಂಗಳಿಗೆ 24 ಚಿಲ್ಲರೆ ಅಂದ್ರೆ ಇನ್ನೆಲ್ಲಿ 7 3 21 ತಗೋಬೇಕು ಸರ್ ಅವರು.
ಹಾಂ ಹಾಂ.
3 ವರ್ಷಕ್ಕೆ.
7 ರೂಪಾಯಿ ಬಡ್ಡಿ ಥರ. ಹ್ಞೂ ಹ್ಞೂ ಓಕೆ.
ಹ್ಞೂ, 21,000 ತಗೋಬೇಕು ಸರ್.
ಈಗ
ಈಗಲೇ ಒಂದು ವರ್ಷದ ಮೇಲೆ 7 ತಿಂಗಳಿಗೆ 24 ಚಿಲ್ಲರೆ ತಗೊಂಡಾರಲ್ಲ,
ಓಕೆ, 1.5 ವರ್ಷಕ್ಕೇನೆ 24,000 ಚಿಲ್ಲರೆ ತಗೊಂಡ್ಬಿಟ್ಟಿದ್ದಾರೆ.
ತಗೊಂಬಿಟ್ಟಾರೆ.
ಈಗ ಈ
24,043 ರೂಪಾಯಿನೇನೋ ತಗೊಂಡಾರೆ.
ತಪ್ಪು ತಪ್ಪಾಗಿದೆ ಅಂತ ನಿಮಗೆ ಯಾವಾಗ ಗೊತ್ತಾಯಿತು? ಹೇಗೆ ಗೊತ್ತಾಯಿತು?
ನಾವು ಸಹ ಇಲ್ಲಿ ಇದು ಲಾಭಾಂಶ ದುಡ್ಡು ಅಂತಂದು ಹಂಚಿರು ಸಹ.
ಹ್ಞೂ
ಹಂಚುತ್ತಲೇ ಏನು ಮಾಡ್ತು, ಒಬ್ರಿಗೆ 2,000, ಒಬ್ರಿಗೆ 3,000, ಹಿಂಗೆ ಒಂದು ಸಂಘದಲ್ಲಿ ಡಿಪೆಂಡ್ ಆಗಿ ಬಂತು.
ಹ್ಞೂ
ಇನ್ನೊಂದು ಸಂಘದಲ್ಲಿ ಏನು ಮಾಡಿದ್ರು, ಗುದ್ದಾಡಿರು.
ಹ್ಞೂ
ನಾವು 7 ವರ್ಷ ಆಯ್ತು, ಅದಂಗೆ ನಮಗೆ 1,000 ಚಿಲ್ಲರೆ 2,000 ಚಿಲ್ಲರೆ ಅಂತವ.
ಹ್ಞೂ
ಒಂದೇನೈತಿ ಬೆಳಕರಿ ಹೊತ್ತಿಗೆ ಒಬ್ಬೊಬ್ರಿಗೆ 3-3 ಸಾವಿರ ಬಿದ್ದಿತ್ತು ಸರ್.
ಹ್ಞೂ
ಈ ಲಾಭಾಂಶದಿಂದ ಇರ್ಬೇಕಾದ್ರೆ ಲೆಕ್ಕದಾಗ ಏನಾರ ಅಂತ ನಾವು ಬುಕ್ ನೋಡಿ ಸರ್.
ಹಾಂ.
ತೆಗೆದು ನೋಡೋದ್ರೊಳಗೆ ಇವ್ರದ್ದು ಮಾಹಿತಿ ನಮಗೆಲ್ಲ ಸಿಕ್ತು.
ಸಿಕ್ತು. ಓಕೆ. ಹಾಂ.
ಅವಾಗ ಸರ್ ನಾವು ತೆಗೆದು ನೋಡಿದ್ದು ಇದರಲ್ಲೇ ಲಾಭಾಂಶದಾಗ ಹಿಂಗೆ ಮಾಡಿರ್ಬೇಕಾದ್ರೆ ಸಾಲ ಕಟ್ಕೊಂಡ್ರೆ ಏನು ಮಾಡಿರಬಾರ್ದು ಇವರು ಅಂತ ನೋಡಿದಾಗ ನಾವು ಬರ್ಸಿದ್ದು 3 ವರ್ಷಕ್ಕೆ, ಅವಳು ಬರ್ಸಿರೋದು 5 ವರ್ಷಕ್ಕೆ ಸರ್.
ಹ್ಞೂ ಹಾಂ ಹ್ಞೂ ಹ್ಞೂ ಓಕೆ. ಹಾಂ.
ಎಲ್ಲ ತಿದ್ದಿದ್ದಾರೆ ಸರ್. 3 ವರ್ಷಕ್ಕೆ ಅಂತ ಕೊಡ್ಬೇಕಾದ್ರೆ 3 ವರ್ಷ ಮಾಡಿದ್ದಾರೆ, ಕೊಟ್ಟಾದ್ಮೇಲೆ 5 ವರ್ಷಕ್ಕೆ ತಿದ್ದಿದ್ದಾರೆ ಸರ್.
ಹ್ಞೂ ಹ್ಞೂ
ಅವ್ರು ರಾಜು ಸರ್ ಹೇಳ್ತಾರೆ 1 ವರ್ಷ 5 ವರ್ಷಕ್ಕೆ ಬರೆಯಂಗಿಲ್ವಲ್ಲ ಅಂತ ಬರ್ದಾರಲ್ಲ ಇಲ್ಲಿ.
ಹಾಂ. ಅದು ಒಪ್ಕೊಳಕ್ಕೆ ರೆಡಿ ಇಲ್ಲ ಕೆಲವರು, ಏನು ಮಾಡ್ತೀರಿ?
ಹ್ಞೂ, ನಾವು ಮಾತಾಡೋಕ್ಕೆ ಬಿಡಲ್ಲ ಸರ್ ಅವರು.
ಅದೇ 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 ಸಮಸ್ಯೆ ಆಗ್ತಿರೋದು ನಮಗೂ ಮಾತಾಡೋಕೆ ಬಿಡಲ್ಲ ಯಾರೂ. ಈಗ ಆಯಿತು, ನಿಮಗೆ ತಪ್ಪಾಯಿತು, ಸುಳ್ಳು ಲೆಕ್ಕ ಕೊಟ್ಟಿದ್ದಾರೆ ಅವರು.
ಹೌದು ಸರ್, ಹೌದು ಸರ್.
ಯಾವಾಗ ಕೇಳಿದ್ರಿ ಅವರು ಈ ಲೆಕ್ಕನ ಸರಿ ಕೊಡು ಅಂತ, ಇಲ್ಲ ವಾಪಸ್ ಕೊಡು ಅಂತ ಏನೋ ಕೇಳಿದ್ರೆ ಹೇಗೆ?
2 ತಿಂಗಳಾಯ್ತು ಸರ್ ನಾವು ಕೇಳಿ.
ಹ್ಞೂ
ನಾವು ಯಾರು ಇದ್ರವ್ರು ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂತ ಬರೀ ಇದೇ ಹೇಳ್ತಿದ್ದಾರೆ.
ಹ್ಞೂ
ಈಗ ಮೊನ್ನೆ ಹೋದಾರ್ದಾಗ ಒಂದು ಅದು ಯಾವುದೋ ಒಂದು ಅಮ್ಮ ಸಂಘ ಮಾಡೋದೇ ಸರ್, ಯಾವ ಕಡೆದೋ ಗೊತ್ತಿಲ್ಲ, ಒಂದು ಅಮ್ಮ ಬಂದಿತ್ತು.
ಬಂದೇ ಇಲ್ಲ. ಹ್ಞೂ
ಅವಮ್ಮನ ತಗೋ ವಾದ ಮಾಡೋದೇನು ಅಂತಂದು ಬುಕ್ನೇ ತಗೊಂಡಷ್ಟು ತೋರಿಸ್ತೀವಿ ಸರ್.
ಹ್ಞೂ
ಇದು ನನಗೆ ಗೊತ್ತಾಗಲ್ಲ ಲೆಕ್ಕವ, ನಿನಗೆ ಗೊತ್ತಾಗ್ತಲ್ಲ ಇದು ಅಂತ ಹೇಳಿ ಒಮ್ಮರು ಹೋದ್ರು ಸರ್.
ಹ್ಞೂ ಗೊತ್ತಾಗಿಲ್ವಂತ?
ಗೊತ್ತಾಗಲ್ಲ ಅಂತ.
ಸರಿ ಆಯ್ತು. ಇವಾಗ ಎಷ್ಟು ತಿಂಗಳಾಯ್ತು ನೀವು ಕಟ್ಟೋದು ಬಿಟ್ಟು?
2 ತಿಂಗಳಾಯ್ತು ಸರ್,
ಯಾರು ಬರಲೇ ಇಲ್ಲ?
ಯಾರು ಬರಲಿಲ್ಲ ಸರ್.
ಓಕೆ.
ಹೌದು ಸರ್.
ಮತ್ತೇನು ಬೇರೆಯವ್ರ ಹತ್ರ ಏನೋ ಫೋನ್ ಮಾಡಿಸ್ತಾರೆ ಅಂತ ಏನೋ ಹೇಳಿದ್ರಲ್ಲ ನೀವು?
ಯಾರ್ಯಾರ ಹತ್ರ? ಹ್ಞೂ ಸರ್, ಮಾಡಿಸ್ತಾರೆ.
ಬೇರೆಯವ್ರ ಹತ್ರ ಫೋನ್ ಮಾಡ್ತಿದ್ದಾರೆ.
ಹೆಂಗೆ ಗೊತ್ತೇನು ಸರ್, ಇವ್ರು ಕಳ್ಳರು, ಕೊಟ್ಟ ಕಾಲದಲ್ಲಿ ಲಕ್ಷಗಟ್ಟಲೆ ತಗೊಂಡು ಬಿಟ್ಟಿದ್ದಾರೆ ಅಂತ ಊರ ಗೌಡಗಳು ಕೊಟ್ಟು ಹೇಳ್ಸೋದು,
ಹಾಂ. ಹ್ಞೂ ಹ್ಞೂ ಹ್ಞೂ
MLA ಕೊಟ್ಟು ಹೋಗಿ ಹೇಳೋದು.
ಹ್ಞೂ ಯಾರು MLA?
Govindappa sir,
Govindappa ಅವರು, ಹೊಸದುರ್ಗ.
ಹೊಸದುರ್ಗ ಸರ್.
ಹ್ಞೂ ಅವ್ರಿಗೆ ಇದಕ್ಕೂ ಏನು ಸಂಬಂಧ ಅಂತ MLA ಅವ್ರಿಗೆ?
ಏನು ಸಂಬಂಧ ಗೊತ್ತಿಲ್ಲ ಸರ್.
ಅಲ್ಲ, ಕ್ಷೇತ್ರ ಜನನ ಒಳ್ಳೆ ರಕ್ಷಿಸೋದು ಅವ್ರ ಜವಾಬ್ದಾರಿ ಇದೆ ನಿಜ, ಆದ್ರೂ ಸುಳ್ಳು ತಪ್ಪು ಸರಿನಾ ಅಂತ ನೋಡ್ಬೇಕಲ್ವ ಅವರು?
ನೋಡ್ಬೇಕು ಸರ್, ನೋಡಿ ಪರಿಶೀಲನೆ ಮಾಡಿ ಹೇಳ್ಬೇಕು ಅವರು.
ಓಕೆ. ಅವ್ರೇನಂತಾರೆ MLA?
ಅವ್ರು ಅದೇ ಏನು ನಮಗೇನು ಹೇಳ್ತಿಲ್ಲ ಸರ್ ಅವರು,
ಕಟ್ಟು ಅಂತ ಹೇಳ್ತಾರಾ?
ಕಟ್ಟು ಅಂತ ಏನು ಹೇಳ್ತಿಲ್ಲ ಸರ್ ನಮಗೆ.
ಹಾಂ
ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಸರ್ ಅವರು MLA.
ಹಾಂ, ಇಟ್ಟಿದ್ದಾರೆ. ಈಗ ನಿಮ್ಮಲ್ಲಿ ಎಷ್ಟು ಜನ ತಗೊಂಡಿದ್ರಿ, ಎಷ್ಟು ಜನ ಕಟ್ಟೋದು ನಿಲ್ಸಿದ್ದೀರಾ?
ML ನಾವೊಂದು 60-70 ಜನ ತಂದೆ ಸರ್.
ಓಕೆ. ಎಷ್ಟು ಜನ ಕಟ್ತಾ ಇದ್ರೆ, ಎಷ್ಟು ಜನ ಬಿಟ್ಟಿದ್ದೀರಾ?
70 ಜನ ನಿಲ್ಸಿದ್ದಾರೆ ಸರ್.
70 ಜನ?
ಹ್ಞೂ.
70 ಜನ ಕಟ್ತಾನೆ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್.
ಅದು ನಿಮ್ಮ ಊರಿಗೆ ಕಾಲು ಇಡ್ಲಿಲ್ವಾ ಅವರು?
ಅದೇ ಲೆಕ್ಕ ಕೇಳ್ದಂಗೆ ಬರ್ತಾರೆ, ಯಾರು ಒಬ್ಬರು ಬರ್ತಾರೆ.
ಹಾಂ.
ನಾವು ಆಡಿಟ್ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಞೂ
ಆಡಿಟಿಂಗ್ ಯಾರೋ ಅಧಿಕಾರಿ ಬರ್ತಾರೆ, ಅವ್ರು ಬರ್ತಾರೆ, ಇವ್ರು ಬರ್ತಾರೆ ಅಂದರು ಸರ್.
ಹ್ಞೂ
ಒಬ್ಬರು ಯಾರೋ ಮೇಡಮ್ ಅವ್ರು ಬಂದರು,
ಹ್ಞೂ
ಇದು ಒಳ್ಳೆ ಸಂಘ ಕಟ್ರಪ್ಪ ಅಂದರು.
ಹ್ಞೂ
ಇಲ್ಲ ಮೇಡಮ್ ಅವರೇ, ಲೆಕ್ಕ ತಪ್ಪೈತೆ ಅಂದರೆ, ಇಲ್ಲ ನಿಮ್ದು ರೇಷನ್ ಕಾರ್ಡ್ ಹೋಗುತ್ತೆ, ಆಧಾರ್ ಕಾರ್ಡ್ ಇಲ್ದಂಗೆ ಆಗುತ್ತೆ,
ಹ್ಞೂ ಹ್ಞೂ
ಎಲ್ಲಿ ಸಾಲ ಸಿಗಲ್ಲ.
ಅಲ್ಲ, ಅವೆಲ್ಲ ಸುಳ್ಳು. ಆಧಾರ್ ಕಾರ್ಡ್ ಹೋಗುತ್ತೆ, ರೇಷನ್ ಕಾರ್ಡ್ ಹೋಗುತ್ತೆ, ಅವೆಲ್ಲ ಸುಳ್ಳು ಹೇಳ್ಕೊಂಡು ಬರಂಗಿಲ್ಲ ನೋಡಿ. ಇದನ್ನೇ ಹೇಳೋದು, ಈ ಥರ ಹಲ್ಕ ಕೆಲಸ ಮಾಡಬಾರ್ದು ಅಂತಲೇ ಹೇಳೋದು ನಾವು.
ಹ್ಞೂ ಸರ್. ಆಮೇಲೆ ಮನೆದು ಗ್ರ್ಯಾಂಟ್ ಕೊಡಲ್ಲ ನಿಮಗೆ
ಹ್ಞೂ
ಅಂತಾರೆಲ್ಲ ಹೇಳ್ತಿದ್ದಾರೆ ಸರ್.
ಹ್ಞೂ ಮನೆ ಗ್ರ್ಯಾಂಟ್ ಏನು ಇವ್ರ ಕಡೆಯಿಂದ ಕೊಡ್ತಾರ, ಸರ್ಕಾರದಿಂದ ಕೊಡೋದು ಅದು?
ಸರ್ಕಾರದಿಂದ ಕೊಡೋದು ಸರ್.
ಅದಕ್ಕೆ ಇವ್ರು ಸರ್ಕಾರದಿಂದ ಕೊಡಬೇಡ ಅಂತ ಹೇಳ್ತಾರಂತ.
ಅದೇ ಅದೇ ಅದೇ
ಇವ್ರಿಗೂ ಅದಕ್ಕೆ ಏನು ಸಂಬಂಧ?
ಅದೇ ಇದಕ್ಕೋಸ್ಕರ ಅದೇನು ಸರ್, ನಂದು ರೇಷನ್ ಕಾರ್ಡ್ ಹೆಂಗೆ ನಿಲ್ಸಕ್ಕಾಗತ್ತೆ ಇವ್ರ ಕೈಲಿ?
ನೀವು ಓಕೆ, ಹಾಂ, ರೇಷನ್ ಕಾರ್ಡ್ ಬ್ಯಾನ್ ಮಾಡೋಕ್ಕೆ ಇವ್ರೇನು ಸರ್ಕಾರ ಅಲ್ಲ, ಅದು ಬ್ಯಾನ್ ಮಾಡೋಕ್ಕೂ ಆಗಲ್ಲ.
ಹ್ಞೂ
ಓಕೆನಾ? ಸಿಬಿಲ್ ಸ್ಕೋರು ಕೂಡ ಏನು ಪ್ರಾಬ್ಲಮು ಆಗಲ್ಲ, ಸಿಬಿಲ್ ಸ್ಕೋರ್ಗೆ ಎಂಟ್ರಿನೇ ಆಗಲ್ಲ ಇದು.
ಹೌದು ಸರ್.
ಬಟ್ ಏನಾದ್ರು ಸುಳ್ಳು ಹೇಳ್ತೀರ ನಿಜ, ಆದರೆ ನೀವು ಇವಾಗ ತಗೊಂಡಿದ್ದಿಲ್ಲ ದುಡ್ಡು, ಅದನ್ನು ಯಾರೂ ಕೂಡ ಲೆಕ್ಕ ಕೇಳಕ್ಕೆ ಬಂದಿಲ್ಲ.
ಇಲ್ಲ ಸರ್.
ಅವರು ಬ್ಯಾಂಕಿಂದ ಲೋನ್ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಅವರು. ಅಂದಮೇಲೆ ಬ್ಯಾಂಕ್ಗೆ ನಿಮ್ಮ ದುಡ್ಡು ಕಟ್ತಾ ಇಲ್ವಾ ಅವರು?
ಹ್ಞೂ ಯಾರು ಸರ್?
ವಾರ ವಾರ ಕಟ್ಸ್ಕೊಳಕ್ ಬರ್ತಾರೆ, 100 ರೂಪಾಯಿ ಹೆಚ್ಚು ಕಮ್ಮಿ ಆದರೂ ಬಿಡೋದೇ ಇಲ್ಲ
ಬಿಡೋದೇ ಇಲ್ಲ ಸರ್. ಈಗ ಒಬ್ಬೊಬ್ಬರು ಕುಟ್ಟೆ ಕಟ್ಕೊಂತದ ಸರ್.
ಅಂತಂದ್ರೆ.
ಇವಾಗ ಬರ್ರಿ, ನಿಮಗೆ ಅವ್ರು ಕಟ್ಟೋರು ಹೊಟ್ಟೆ ನಿಮಗೆ ಬೇರೆ ಹೊಸ ಬುಕ್ ಕೊಡ್ತೀವಿ, ನೀವು ಒಬ್ಬರೇ ಕಟ್ಟೋರು ಎಂಟ್ರಿ ಮಾಡಿ ಕೊಡ್ತೀವಿ ಅಂತಂದು ಒಬ್ಬೊಬ್ರು ಕುಟ್ಟೆ ಕಟ್ಸ್ಕೊಂತದ ಸರ್ ಇವಾಗ.
ಒಬ್ಬೊಬ್ರು ಹಾಂ, ಓ ಹಂಗಾರೆ ನಿಮಗೆ ಕೊಟ್ಟಿರೋ ಬುಕ್ಕು ನಿಮ್ಮ ಹತ್ರನೇ ಇದೆ,
ನಮ್ಮ ಹತ್ರಲ್ಲೇ ಇದೆ.
ಅವ್ರಿಗೆ ಬೇರೆ ಹೊಸ ಬುಕ್ ಕೊಟ್ಬಿಟ್ಟು ಅವ್ರ ಹತ್ರ ಕಟ್ಟಿಸ್ಕೊತಾ ಇದಾರೆ.
ಹೊಸ ಬುಕ್ ಕೊಟ್ಟು ಕಟ್ಸ್ಕೊಂತದ ಸರ್.
ನಿಮ್ಮ ಹತ್ರ ಲೆಕ್ಕ ಕೇಳಕ್ಕೆ ಬರಲಿಲ್ಲ, ಲೆಕ್ಕ ಕೊಡೋಕ್ಕೂ ಬರಲಿಲ್ಲ.
ಬರಲ್ಲ ಸರ್. ಯಾಕೋ ಕೊಡೋಕ್ಕೂ ಬರಲ್ಲ ಸರ್.
ನೆಕ್ಸ್ಟ್ ಏನು ಮಾಡ್ತೀರಾ?
ನೆಕ್ಸ್ಟ್ ನಾವೇನು ಮಾಡೋದು ಸರ್, ಅವ್ರು ಬರೋ ತನಕ ಸುಮ್ಮನೆ ಇರ್ತೀವಿ.
ಹ್ಞೂ
ಕೋರ್ಟ್ ಮುಖಾಂತರನೂ ಕಟ್ತೀವಿ ಸರ್ ನಾವು.
ಓ, ಕೋರ್ಟ್ಗೆ ಹೋದರೆ ಕೋರ್ಟ್ ಮುಖಾಂತರ ಕಟ್ತೀರಾ?
ಕೋರ್ಟ್ ಮುಖಾಂತರನೂ ಕಟ್ತೀವಿ ಸರ್.
ಈಗ ಒಂದು ಕೆಲಸ ಮಾಡಿ, ಈಗ ನಿಮ್ಮ ಊರಲ್ಲಿ ಯಜಮಾನರೆಲ್ಲ ಸೇರಿಕೊಂಡು ಒಂದು ಡಂಗುರ ಓಡಿಸ್ಬಿಡಿ.
ಹೌದು ಸರ್, ನಾವು ಹಂಗಂತಲೇ ಹೇಳಿರೋದು. MLAನು ಕರೆಸ್ತೀವಿ, ಊರಿಗೂ ಟಾಮ್ ಹಾಕ್ತೀವಿ, ಅದೇನು ಲೆಕ್ಕ ಬುಕ್ ಇಲ್ಲೇ ಆಗಲಿ, ಸುತ್ತ ಹಳ್ಳಿಗೆಲ್ಲ ಟಾಮ್ ಹಾಕ್ತೀವಿ, ಇಲ್ಲಿಗೆ ಬರ್ರಿ ಅಂತ ಹೇಳಿದ್ದೀವಿ ಸರ್.
ಹ್ಞೂ ಓಕೆ, ಆಗ 70 ಜನನೂ ಕೂಡ ಲೆಕ್ಕ ಕರೆಕ್ಟ್ ಆಗಿದೆ ಕಟ್ತೀರಾ?
ಹೌದು ಸರ್.
ಇಲ್ಲಾಂದ್ರೆ ಎಷ್ಟು ವ್ಯತ್ಯಾಸ ಆಗಿದೆಯೋ ಅದನ್ನು ಡಿಸ್ಕೌಂಟ್ ಮಾಡಿಬಿಟ್ಟಾರೋ ಅವ್ರು ದುಡ್ಡು ಕೊಟ್ಟೇ ಕೊಡ್ತೀರಾ ಅಲ್ವಾ?
ಹೌದು ಸರ್, ಹೌದು ಸರ್.
ಓಕೆ.
ಆಮೇಲೆ ಮುಂದೆ ಕಟ್ಬೇಕಾದ್ರೆ ಸರ್ ನಮಗೆ ಅವರು ನಮಗೆ ಪಾಸ್ಬುಕ್ ಕೊಡ್ಬೇಕು ಸರ್.
ಹ್ಞೂ ಹ್ಞೂ
ನಾವು ಇವ್ರು ಯಾವ ಗ್ಯಾರಂಟಿ ಅಂತ ಕಟ್ಟೋಣ, ನಾವು ಈಗಲೇ ಹಿಂಗೈತೆ.
ಹ್ಞೂ
ಪಾಸ್ಬುಕ್ ಕೊಟ್ಟರೆ ನಾವು ಪಾಸ್ಬುಕ್ ಆಗಾರ ನೋಡ್ಕೊಂತೀವ, ಇಷ್ಟು ನಮ್ಮದು ಅಮೌಂಟ್ ಕಟ್ಟಾಯ್ತು ಅಂತವ.
ಹ್ಞೂ ಈಗ ಬ್ಯಾಂಕದು ಸ್ಟೇಟ್ಮೆಂಟ್ ಕೊಟ್ಟಿಲ್ವಾ? ಕೊಡಲ್ವಾ?
ಇಲ್ಲ ಸರ್, ಯಾವ ಬ್ಯಾಂಕಿಂದ ಸ್ಟೇಟ್ಮೆಂಟು ಇಲ್ಲ, ಏನೂ ಇಲ್ಲ.
ಏನು ಕೊಟ್ಟಿಲ್ಲ ಸರ್.
ಕೊಡಲ್ಲ. ಇದು ಇನ್ಶೂರೆನ್ಸು?
ಇಲ್ಲ. ಇನ್ಸೂರೆನ್ಸ್ ಏನು ಮಾಡೋಣ ಸರ್, ಅವ್ರು ಬಾಂಡ್ ತಗೊಂಡೋಗಿ ಬಾಂಡ್ ಕೊಡೋರಿ ಕೊಟ್ಟಾರೆ, ಈ ತಗೊಳ್ಳೋ ಸ್ಲಿಪ್ ಕೊಡೋರಿ ಕೊಟ್ಟಾರೆ, ಅದು ಎಲ್ಲಿ ಹೋಗಿ ತೋರಿಸಿರಿ, ಜಾಸ್ತಿ ಬರಲ್ಲ ಕಣಪ್ಪ ಅಂತಾರೆ.
ಹಾಂ, ತೋರಿಸಿದ್ರಾ ಇನ್ಶೂರೆನ್ಸ್ ಆ ಬಾಂಡು?
ಹ್ಞೂ ಸರ್, ತೋರಿಸಿವು
ಎಲ್ಲಿ ಬರುತ್ತೆ ಅದು?
ಇದೀವಿ ಸರ್.
ಹಿರಿಯೂರಲ್ಲಿ ಬರುತ್ತಾ?
ಹ್ಞೂ ಸರ್.
ಓಕೆ, ನನಗೊಂಚೂರು ಆ ಬಾಂಡ್ ಕಳಿಸ್ಕೊಡ್ತೀರಾ? ನಾನು ಚೆಕ್ ಮಾಡಿಸ್ತೀನಿ.
ಹ್ಞೂ ಸರಿ ಸರ್, ಕಳಿಸ್ತೀವಿ ಸರ್.
PRK bond
ಅದು ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲ.
ಅದೇನಂತ ನಮ್ಗೆ ಗೊತ್ತಿಲ್ಲ ಸರ್.
ದುಡ್ಡು ಕಟ್ಟಿಸ್ಕೊತಾ ಇದ್ದಾರಾ?
ಹ್ಞೂ ಹ್ಞೂ ಸರ್.
ದುಡ್ಡು ಕಟ್ಟಿಸ್ಕೊತಾ ಇದ್ದಾರೆ.
ಹ್ಞೂ ಹಾಂ.
ಓಕೆ, ಇನ್ಶೂರೆನ್ಸ್ಗೆ ದುಡ್ಡು ಕಟ್ಟಿಸ್ಕೋತಾರೆ, ಉಳಿತಾಯ ದುಡ್ಡು ಕಟ್ಟಿಸ್ಕೋತಾರೆ, PRK ಬಾಂಡ್ಗೆ ದುಡ್ಡು ಕಟ್ಟಿಸ್ಕೋತಾರೆ, ಬ್ಯಾಂಕ್ ಸ್ಟೇಟ್ಮೆಂಟು ಇದು ಯಾವುದು ಕೂಡ ಕೊಡ್ತಾ ಇಲ್ಲ.
ಹ್ಞೂ ಇನ್ಸೂರೆನ್ಸ್ ದುಡ್ಡಿಗೂ ಬಡ್ಡಿ ಕಟ್ಕೊಂತಿದಾರೆ ಸರ್.
ಅಯ್ಯೋ, ಹ್ಞೂ.
ಇನ್ಸೂರೆನ್ಸ್ ಬಾಂಡ್ ಮಾತ್ರ ಒರಿಜಿನಲ್ ಅಲ್ಲ.
ಒರಿಜಿನಲ್ ಡೂಪ್ಲಿಕೇಟ್ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ನಿಮಗೆ?
ಸರ್. ಇಲ್ಲಿ ಯಾವ್ದಾರು ಬ್ಯಾಂಕ್ ಆಫೀಸ್ಗಳಿಗೆ ಕೇಳೋಕೆ ಹೋದೆ, ಇದು ನಮ್ಮ ಇದ್ರಾಗ ಏನು ಎಂಟ್ರಿ ಆಗಲ್ಲ ಕಣಪ್ಪ, ತಗೊಂಡೋಗಿದ್ದು ಯಾತಕ್ಕೂ ಬರಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸರ್.
ಓಕೆ. ಸೊ ಹಾಗಾದರೆ ನೀವು ಇಡೀ ಊರಿನವರೆಲ್ಲ ಒಗ್ಗಟ್ಟಾಗಿ ಒಂದು ಡಂಗುರ ಹೊಡೆಸಿ ಒಂದು ದೇವಸ್ಥಾನದ ಹತ್ರನ ಕೂರಿಸ್ಬಿಟ್ಟು ಇವರೆಲ್ಲರೂ ಕರೆಸಿ ಲೆಕ್ಕ ಕೇಳ್ಬೇಕು ರೆಡಿ ಆಗಿದ್ದೀರಾ?
ಏನು ಮಾಡೋದು ಸರ್? ಹಾಂ, ಹ್ಞೂ ಸರ್, ಹ್ಞೂ ಸರ್, ಮೊನ್ನೆಲೇ ಹೇಳ್ಕಳ್ಸಿವಿ ಒಮ್ಮರಿಗಲ್ಲೇ.
ಹ್ಞೂ ಓಕೆ, ಆಯಿತು, ಬರಲಿ ಬಿಡಿ. ಮೋಸ್ಟ್ಲಿ ಹಂಗಾರು ಲೆಕ್ಕ ಕೊಡಲಿ ಅವ್ರು, ಏನೇನಾಯಿತು.
ಹೌದು ಹೌದು, ನಾವು ಅದಕ್ಕೇನೋ ಓಕೆ ಸರ್.
ಹ್ಞೂ ಈಗ 7 ರೂಪಾಯಿ ಬಡ್ಡಿ ಅಂತ ನೀವು ಹೇಳಿದ್ರಿ, ಕೆಲವೊಬ್ಬರು ಅದನ್ನ 14 ರೂಪಾಯಿ ಬಡ್ಡಿ ಅಂತ ಹೇಳಿದ್ರು.
ಹೌದು,
ನಮಗೆ ಗೊತ್ತಾಗ್ತಿಲ್ಲಪ್ಪ ಎಷ್ಟು ಪರ್ಸೆಂಟ್ ಬಡ್ಡಿ ಅಂತ.
ನಾನು ಹೇಳಿನ ಸರ್, ಈಗ ಈಗ ವರ್ಷದ ಮೇಲೆ 7 ತಿಂಗಳು ಲೆಕ್ಕ ಮಾಡಿ ಸರ್, 24 ತಿಂಗಳು ಬಡ್ಡಿಗೆ ಹೋಯ್ತೆ ಅಂದರೆ ಅದು ಹೆಂಗೆ ಲೆಕ್ಕ ಮಾಡ್ತೀವಿ ಸರ್ ನಾವು?
ಹಾಂ, 7 ರೂಪಾಯಿ ಬಡ್ಡಿ ತೊಗೊಳಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಹ್ಞೂ ಆಯಿತು ಯಜಮಾನ್ರೆ, ಈಗ ಯಾರಾದರೂ ಕೇಳಿದ್ರೆ ನಾನು ನಿಮ್ಮ ನಂಬರ್ ಕೊಡ್ಬೋದಾ, ಮಾತಾಡ್ತೀರಾ ಅವ್ರಿಗೆ?
ಹ್ಞೂ ಹೇಳಿ ಸರ್. ಹ್ಞೂ ಸರ್, ಮಾತಾಡ್ತೀವಿ ಮಾತಾಡ್ತೀವಿ ಸರ್.
ಹ್ಞೂ ಓಕೆ. ನಿಮ್ಮ ಹೆಸರು?
ಅಂದಾನಪ್ಪ ಸರ್,
ಅಂಜನಪ್ಪ. ಯಾವ ಸಂಘ ಬರುತ್ತೆ ಇದು?
ವಿನಾಯಕ ಸಂಘ ಸರ್,
ವಿನಾಯಕ ಸಂಘ. ಊರು?
ಹೆಗ್ಗೆರೆ.
ಹೆಗ್ಗೆರೆ, Hosadurga.
ಹಾಂ, Heggere sir, Hosadurga.
Okay okay, ಆಯಿತು. ಹಾಂ, ಏನಾದ್ರು ಇದ್ದರೆ ನಾನು ನಿಮ್ಗೆ ಕಾಲ್ ಮಾಡ್ತೀನಿ, ನಿಮ್ಮ ನಂಬರ್ ಕೂಡ ಕೊಟ್ಟಿರ್ತೀನಿ ಇಲ್ಲಿ.
ಸರ್. ನಾವು ಮುಖ್ಯಮಂತ್ರಿ ತನಕ ಹೋಗಕ್ಕೆ ರೆಡಿ ಇದೀವಿ ಸರ್.
ಹೌದಾ? ಯಾಕೆ?
ಇವರು ಲೆಕ್ಕ ಬುಕ್ ಸರಿ ಕೊಟ್ಟು ಸುಮ್ಮನೆ ಸುಳ್ಳು ವಾರ್ತೆ ಹೇಳ್ತಿದಾರೆ ಸರ್. ಅಲ್ಲಿ ಇಲ್ಲಿ MLA ತಗೋಬೋದು, ಈ ಕಟ್ಲಾರ ಇವರು ಹಿಂಗೆ ದುಡ್ಡು ತಗೊಂಡು ತಿಂದು ಮರ್ಯಾದೆ ಕಳ್ಸಿದಾರೆ ಸರ್.
ಓ,
ಊರಾಗೆ ಗೌಡ್ರು ಕುಟ್ಟೆಲ್ಲ ಹೇಳ್ತಿದ್ದಾರೆ,
ಅಂದರೆ ನೀವು ಕಟ್ಟಕ್ಕಾಗ್ದಿರೋರು, ಕೈಲಾಗದೇ ಇರೋರು ಅಂತ ನಿಮ್ಮ ಬಗ್ಗೆ ಸುಳ್ಳು ಅಪಪ್ರಚಾರ,
ಕೈಲಾಗದವರು ಅಂಥವ್ರು ಇಂಥವ್ರು ಅಂತ ಏಡಿಗಳು ಅಂತ ಎಲ್ಲ ಮಾತಾಡಿದಾರೆ ಸರ್.
ಹೇಡಿಗಳು ಅಂತ ಮಾತಾಡಿದ್ರು.
ಹೇಡಿಗಳು ಅಂತ.
ಈಗ ಬೇರೆನೂ 10,000 ಕೇಳಿ ನಮ್ಗೆ ಹೆಂಗೆ ಕೊಡ್ತಾನೆ ಸರ್? ಇಲ್ಲಿ ಕಟ್ಟಿಲ್ಲ ಅಂದ್ರೆ ಇವ್ರು ಹೆಂಗೆ ಕಟ್ಟ ಕೊಡ್ಬೋದು ನಮಗೆ ಅಂತ ಕೊಡ್ತಾರೆ ಸರ್ ಬೇರೆ ಯಾರು?
ಓ, ನಿಮ್ಮ ಮರ್ಯಾದೆ ತೆಗೆಯೋ ಕೆಲಸ ಮಾಡಿದ್ರ ಅವರು?
ಹೌದು ಸರ್,
ಲೆಕ್ಕ ಕೇಳಿದಕ್ಕೆ ಯಾಕೆ ಹಿಂಗೆಲ್ಲ ಆಡ್ತಾರೆ?
ಅದೇ ಸರ್.
ಹ್ಞೂ ಕೆಲವರೆಲ್ಲ ಮಾತಾಡ್ತಾರಪ್ಪ, ತುಂಬ ಒಳ್ಳೆ ಸಂಘ ಇದೆ, ಯಾಕ್ರಿ ಅಪಪ್ರಚಾರ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ನೀವು ನಿಮ್ಗೆ ತಪ್ಪಾಗಿರೋದು ಕೂಡ ನಾವು ಸುದ್ದಿ ಮಾಡ್ತೀವಿ.
ನಾವು ಇವರು ಹಿಂಗೆ ಅಪಚಾರ ಮಾಡಿದ್ರೆ ಸರ್, ನಾವು ಮುಖ್ಯಮಂತ್ರಿ ತನಕ ಹೋಗಕ್ಕೆ ಸಿದ್ಧ ಸರ್.
ಹಾಂ. ಹ್ಞೂ ಹ್ಞೂ
ಹ್ಞೂ ನಾವು ಗೋವಿಂದಪ್ಪನ ಇಲ್ಲಿ MLAರ್ನ ಕರೆಸಿ ಸುತ್ತ ಹಳ್ಳಿಗೆಲ್ಲ ಟಾಮ್ ಹಾಕ್ಸಿ ಇಲ್ಲೇ ಲೆಕ್ಕ ಕ್ಲಿಯರ್ ಆಗಲಿ, ಇಲ್ಲ ಅಂದ್ರೆ ಕೋರ್ಟ್ ಮುಖಾಂತರ ಕಟ್ತೀವಿ, ಅಲ್ಲೂ ಸರಿ ಆಗಲ್ಲ.
ಓಕೆ. ಈಗ ನಿಮ್ಮ ಸುತ್ತಮುತ್ತ ಹಳ್ಳಿನಲ್ಲಿ ಸುಮಾರು ಜನ ಹಿಂಗೆ ಕಟ್ಟೋದು ಬಿಟ್ಟಿದ್ದಾರಾ ಅಥವಾ ಇನ್ನೂ ಕಟ್ತಾರೆ?
ಬಿಟ್ಟಿದ್ದಾರೆ ಸರ್, ಬಿಟ್ಟಿದ್ದಾರೆ.
ಹ್ಞೂ
ಹ್ಞೂ ಬಿಟ್ಟಿದ್ದಾರೆ ಸರ್, ಕಡಿಗೆರೆ ಅಲ್ಲೆಲ್ಲ
ಸುಮಾರು ಬಿಟ್ಟಿದ್ದಾರೆ.
ಸುಮಾರು ಬಿಟ್ಟಿದ್ದಾರೆ. ಸುಮಾರು ಲೆಕ್ಕ ಹಿಂಗಾಗಿದೆ ಸರ್, ಒಂದೊಂದು ಲೆಕ್ಕ ಪಕ್ಕ ಇದ್ದಾವೆ.
ಹ್ಞೂ
ನಾವು ಬೇರೆ ಸಂಘದಾಗೆ ನೋಡಿದ್ವಿ ಬುಕ್ಗಳ, ಒಂದೊಂದು ಸರಿ ಇದ್ದಾವೆ, ಒಂದೊಂದು ಸರಿ ಇಲ್ಲ.
ಹ್ಞೂ ಹ್ಞೂ ಹಾಂ, ಅದೇ ಒಂದು ಕಂಪ್ನಿ ಅಂದಮೇಲೆ ಸರಿ ತಪ್ಪು ಎರಡೂ ಕೂಡ ಇರುತ್ತೆ. ಸರಿ ಇದ್ದ ಮಾತ್ರ ಕೆಲವು ಸರಿ ಇದೆ ಅಂತಲ್ಲ, ತಪ್ಪಿದ್ದ ಮಾತ್ರ ಕೆಲವು ತಪ್ಪಿದೆ ಅಂತಲ್ಲ, ಅಲ್ವಾ?
ಹ್ಞೂ ಹ್ಞೂ ಮತ್ತೆ ಅಲ್ಲೂ ತಪ್ಪ ಇಲ್ಲ ಸರ್.
ಆಯ್ತು ಆಯಿತು.
ಹ್ಞೂ ಹ್ಞೂ ಸರ್.
ನಿಮ್ಮ ಸುದ್ದಿ ಏನಾದರೂ ನೋಡಿದ್ರೆ ಯಾರಾದ್ರು ನಿಮ್ಗೆ ಕಾಲ್ ಮಾಡಿ ಮಾತಾಡಲಿ ಬಿಡಿ. ಹ್ಞೂ best.
ಹ್ಞೂ ಸರಿ sir,
Okay, thank you, thank you.
thank you.
Yes ವೀಕ್ಷಕರೇ, ಸೊ ಇದು ರೈಟ್ ನ್ಯೂಸಲ್ಲಿ ಕೆಲವ್ರಿಗೆ ತಪ್ಪಾಗಿದ್ರೆ ತಪ್ಪು ಅಂತಲೇ ಹೇಳುವ, ಸರಿ ಇದ್ದರೆ ಸರಿ ಅಂತಲೇ ಹೇಳುವ. ಕೆಲವರೆಲ್ಲ ಯಾಕ್ರಿ ಸುಳ್ಳು ಅಪಪ್ರಚಾರ ಮಾಡ್ತೀರಾ ಅಂತ ಕೇಳ್ತಾರೆ. ನೋಡಿ, ಇವ್ರಿಗೆ ಲೆಕ್ಕ ಕೊಟ್ಟಿಲ್ವಂತೆ, ಕೇಳಿದ್ದಕ್ಕೆ ಸುಮಾರು 2 ತಿಂಗಳಿಂದ ಬಂದಿಲ್ಲ. ಇವ್ರಗಳ ಮೇಲೆ ಅಪವಾದ ಏನು ಅಂತಂದರೆ, ಇವರು ಕಳ್ಳರು, ಸುಳ್ಳರು, ಇವರು ತಲೆ ತಪ್ಪಿಸ್ಕೊಂಡು ಓಡಾಡ್ತಿದ್ದಾರೆ ಅಂತ ಧರ್ಮಸ್ಥಳ ಸಂಘದವರೇ ಕೆಟ್ಟ ಅಪಪ್ರಚಾರನ ಇವರೇ ಹಬ್ಬಿಸ್ತಾ ಇರೋದಂತೆ. ಆಮೇಲಿಂದ ಮಾತಾಡಿದ್ರೆ ನಿಮಗೆ ಪ್ಯಾನ್ ಕಾರ್ಡ್ ಬಂದಾಗುತ್ತೆ, ರೇಷನ್ ಕಾರ್ಡ್ ಬಂದಾಗುತ್ತೆ, ಆಮೇಲಿಂದ ನಿಮಗೆ ಆಧಾರ್ ಕಾರ್ಡ್ ಬಂದಾಗುತ್ತೆ ಅಂತ ಅವರೇ ಸುಳ್ಳು ಹಬ್ಬಿಸ್ಕೊಂಡು ಹೋಗ್ತಾ ಇದ್ದಾರಂತೆ. ಯಾರಿಗೂ ಯಾವುದೇ PAN card, Aadhaar card, ration card ಬಂದಾಗಕ್ಕೆ ಸಾಧ್ಯನೇ ಇಲ್ಲ, ಬಂದಾಗೋದಿಲ್ಲ. ಅದೆಲ್ಲ ನಂಬಕ್ಕೆ ಹೋಗ್ಬೇಡಿ. ಧರ್ಮಸ್ಥಳ ಸಂಘದಲ್ಲಿ ಒಳ್ಳೇದಾಗಿದ್ರೆ ದಯವಿಟ್ಟು ನೀವೇ ಕೂಡ ಒಂದು ವಿಡಿಯೋ ಮಾಡಿ ಕಳಿಸಿ. ಸೊ ಈಗ ನೋಡಿ, ಕೈನಲ್ಲಿ ಈ ಥರ ಒಂದು ಮೊಬೈಲ್ ಇಟ್ಕೊಳ್ಳಿ, ಒಳ್ಳೇದಾಗಿದೆಯಾ ನಿಮ್ಮ ಬುಕ್ ಓಪನ್ ಮಾಡಿ, ಈ ಥರ ಒಂದು ಬುಕ್ನ ಓಪನ್ ಮಾಡಿ ಕೂತ್ಕೊಳ್ಳಿ, ಯಾರಾದ್ರೂ ಮೊಬೈಲ್ ಕೊಡಿ. ಸೊ ನೀಟಾಗೆಲ್ಲ ವಿಡಿಯೋ ಮಾಡಿಬಿಟ್ಟು ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹೋಗಿದೆ, ಎಷ್ಟೆಷ್ಟು ಬಡ್ಡಿ ಹೋಗಿದೆ, ಎಷ್ಟೆಷ್ಟು ಹೋಗಿದೆ, PRKಗೆ ಎಷ್ಟು ಹೋಗಿದೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಏನು, ಎಲ್ಲ ನೀಟಾಗಿ ವೀಡಿಯೋ ಮಾಡಿ ನೀವೇ ನಮಗೆ ಕಳಿಸ್ಕೊಡಿ, ನಾನೇ ಅದನ್ನು ಪ್ರಸಾರ ಮಾಡ್ತೀನಿ. ಸುಮ್ಮನೆ ನೀವು ಕೂಡ ಬಾಯಿ ಮಾತಲ್ಲಿ ಹೇಳ್ತೀರಾ, ಆದರೆ ಇಲ್ಲಿ ಮೋಸ ಹೋಗಿರೋರು ಇಲ್ಲ ಸರ್ ನನ್ನ ದಾಖಲೆಗಳನ್ನು ನನಗೆ ಕೊಡ್ತಾರೆ, ಆದರೆ ನ್ಯಾಯ ಸಿಕ್ಕಿರೋರು ಅಥವಾ ಒಳ್ಳೇದಾಗಿದೆ ಅಂತ ಅನ್ನೋರು ಯಾವ ದಾಖಲೆಗಳನ್ನು ಕೂಡ ಕೊಡೋಲ್ಲ. ಈಗ ಯಾವುದು ನಂಬೋಣ ಹಾಗಾದರೆ? ಅಪಪ್ರಚಾರ ಮಾಡಬೇಡಿ ಮಾಡಬೇಡಿ. ನಾನು ಎಲ್ಲ ಅಪಪ್ರಚಾರ ಮಾಡ್ತಾ ಇದ್ದೀನಿ ಹೇಳ್ರಿ. ನಿಮ್ಗೆ ಒಳ್ಳೇದಾಗಿದೆಯಾ ಡಾಕ್ಯುಮೆಂಟ್ ಕೊಡಿ, ಪೇಪರ್ಸ್ ಡಾಕ್ಯುಮೆಂಟ್ ಕೊಡಿ, ಅದನ್ನ ಇಟ್ಕೊಂಡು ಒಳ್ಳೆ ಸುದ್ದಿಯನ್ನು ಮಾಡ್ತೀನಿ. ಇವರು ಮೋಸ ಆಗಿದೆಯಾ ಅವರು ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಅದನ್ನ ಇಟ್ಕೊಂಡು ಇದು ಸುಳ್ಳು ಅಂತ ಮಾಡ್ತಾ ಇದ್ದೀನಿ. ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಆಮೇಲೆ ಸುಮಾರು ಜನ ದಿನಕ್ಕೆ ಕಡಿಮೆ ಅಂದರೆ ಒಂದು 50, 60, 70 ಫೋನ್ ಮಾಡ್ತಾರೆ. ಒಂದು ಮಿಸ್ ಕಾಲ್ 30 ಸೆಕೆಂಡ್ವರೆಗೂ ಇರುತ್ತೆ, ಎಲ್ಲ ಅಷ್ಟುವರೆಗೂ ಮಾಡ್ತಾನೆ ಇರ್ತಾರೆ. ಯಾರೂ ಅದು ಮಾತಾಡೋಕ್ಕೆ ಅವಕಾಶ ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಸುಮ್ಮನೆ ಕಾಲ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಸೊ ರಾತ್ರಿ ಕೂಡ ಅವ್ರು ಕಾಲ್ ಮಾಡ್ತಾ ಇದ್ರೆ ನನಗೆ ಯಾಕೆ ಇಷ್ಟೊಂದೆಲ್ಲ, ನೀವು ಎಷ್ಟೇ ಕಾಲ್ ಮಾಡಿದ್ರು ನಾನು ತೆಗಿತೀನಿ, ಖಂಡಿತವಾಗ್ಲೂ ನಾನು ತೆಗಿತೀನಿ, ಯಾವಾಗ ಕಾಲ್ ಮಾಡಿ ತೆಗಿತೀನಿ. ಬಟ್ ತುಂಬ ಬ್ಯುಸಿ ಇದ್ದಾಗ, ಬೇರೆ ಬೇರೆ ಎನ್ಗೇಜ್ ಇದ್ದಾಗ ನಾನೇ ವಾಪಸ್ ಕಾಲ್ ಮಾಡ್ತೀನಿ. ಅಷ್ಟರಲ್ಲಿ ನೀವೇನು ಮೆಸೇಜ್ ಮಾಡೋದೇ ಆಗಿರ್ಬೋದು, ಒಂದು ವಾಯ್ಸ್ ರೆಕಾರ್ಡ್ ಕಳಿಸೋದೇ ಆಗಿರ್ಬೋದು, ಒಂದು ಡಾಕ್ಯುಮೆಂಟ್ ಕಳಿಸೋದೇ ಆಗಿರ್ಬೋದು, ಅದನ್ನು ನೀವು ದಯವಿಟ್ಟು ನೀವು ಕೂಡ ಮಾಡಿ. ಇಲ್ಲಿ ಯಾರೂ ಅಪಪ್ರಚಾರ ಮಾಡ್ತಿಲ್ಲ. ಆಗ ಇನ್ನೊಂದು ಹೇಳ್ತೀನಿ, ಕೆಲವು ಹೆಂಗಸನ್ನು ಬಿಟ್ಟು ಧರ್ಮಸ್ಥಳ ಸಂಘದವರು ಹಿಂದೆಯಿಂದ ಆಟ ಆಡ್ತಾ ಇದ್ದಾರೆ. ಬಾಯಿ ಬಂದಾಗ ಮಾತಾಡ್ಸೋದು, ರೊಚ್ಚಿಗೆ ಎಬ್ಸೋದು, ಬೇಕಾದಂಗೆ ಮಾತಾಡೋದು ಅಂತ ಇದಕ್ಕೆಲ್ಲ ಕೇರು ಕೂಡ ಮಾಡಲ್ಲ. ನಿಮಗೆ 1000 ಜನಕ್ಕೆ ಒಳ್ಳೇದಾಗಿದೆಯಾ, 100 ಜನಕ್ಕೆ ಕೆಟ್ಟದಾಗಿದ್ರು ಕೂಡ 100 ಜನಕ್ಕೆ ಕೆಟ್ಟದ್ದು ಸುದ್ದಿ ಮಾಡ್ತೀನಿ. 1000 ಜನಕ್ಕೆ ಒಳ್ಳೇದಾಗಿದೆಯಾ, ನೀವು ಡಾಕ್ಯುಮೆಂಟ್ ಸಮೇತ ಕಳಿಸಿ, ಇಲ್ಲ ನೀವೇ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿ, ನನಗೆ ಧರ್ಮಸ್ಥಳ ಸಂಘದಲ್ಲಿ ಇತ್ತಿತ್ತೆಲ್ಲ ಒಳ್ಳೇದಾಗಿದೆ, ನನಗೆ ನಮ್ಮ ಕಡೆ ಯಾರೋ ಒಬ್ಬರು ಸತ್ತೋದ್ರು, ಅವ್ರಿಗೆ ದುಡ್ಡು ಬಂದಿದೆ ಅಂತಂದ್ಬಿಟ್ಟು ಯಾವ ಅಕೌಂಟಿಂದ ದುಡ್ಡು ಬಂದಿದೆ ಅಂತ ಒಂದು ಡಾಕ್ಯುಮೆಂಟ್ ಸ್ಕ್ರೀನ್ಶಾಟ್ ಕಳಿಸಿ. ಇನ್ಶೂರೆನ್ಸ್ ಕವರ್ ಆಗಿದೆಯಾ, ಇನ್ಶೂರೆನ್ಸ್ ಬಂದಿದೆಯಾ, ಇನ್ಶೂರೆನ್ಸ್ ಕಂಪ್ನಿಯಿಂದ ನಿಮಗೆ ನಿಮ್ಮ ಅಕೌಂಟಿಗೆ ಬಂದಿರೋಂಥ ಹಣ ಎಷ್ಟು, ಅದನ್ನು ಸ್ಕ್ರೀನ್ಶಾಟ್ ಇದೆಯಾ, ಅದನ್ನು ಕೂಡ ಕಳಿಸಿ. ಅಲ್ಲಿ ಬಾಂಡು ನಂಬರು ಕೂಡ ಕಳಿಸಿ, ನಾನು ಚೆಕ್ ಮಾಡ್ತೀನಿ. ಆವಾಗ ನಾನೇ ಹೇಳ್ತೀನಿ ಎಸ್ ಸರ್ ಇದು ಕರೆಕ್ಟಾಗಿದೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ವಲ್ಲ. ಸೊ ಒಂದು ಸಂಸ್ಥೆ ಅಂದಮೇಲೆ ಒಳ್ಳೆಯದು ಕೆಟ್ಟದು ಎರಡೂ ಕೂಡ ಇರುತ್ತೆ ಅಲ್ವಾ? ಒಳ್ಳೇದಾದ ಮಾತ್ರಕ್ಕೆ ಇಲ್ಲಿ ಕೆಟ್ಟದಾಗಿದೆ ಅಂದ ಮಾತ್ರಕ್ಕೆ ಕೆಟ್ಟದನ್ನು ಪ್ರಸಾರ ಮಾಡಬೇಡ, ನನ್ನೊಬ್ಬಂದೇ ಪ್ರಸಾರ ಮಾಡುವಂತೆ ಒಂದು ಕಡೆ ಹೇಳೋದಿದೆ, ಅದು ಕೂಡ ಸರಿ ಇಲ್ಲ, ಅದು ಅವರ ಹಕ್ಕು ಅಲ್ಲ. ನಾನು ಎರಡೂ ಸುದ್ದಿ ಮಾಡ್ತೇನೆ.